ರಾಜಧಾನಿ ಬೆಂಗಳೂರಿನಲ್ಲಿ ನಮ್ಮ metro BMRCL under construction ಕಾಮಗಾರಿ, ಅಂದರೆ ಸುರಂಗದಲ್ಲಿ ಕಾಮಗಾರಿಯನ್ನು ಕೂಡ ಮಾಡ್ತಾ ಇದೆ. ಹಾಗಾದರೆ ಆ ಕಾಮಗಾರಿಯ ಪ್ರಕ್ರಿಯೆ ಹೇಗಿದೆ, ಎಷ್ಟು ಪರ್ಸೆಂಟ್ ವರ್ಕ್ ಆಗಿದೆ, ಅದನ್ನು ಖುದ್ದು ನಿಮಗೆ ತೋರಿಸ್ಕೊಡುವಂಥ ಕಾರ್ಯವನ್ನು News18 Kannada ಮಾಡ್ತಾ ಇದೆ. ನಾವೀಗ MG ರೋಡಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ ಮೆಟ್ರೋ ಸ್ಟೇಷನ್ ಏನಾಗ್ತಾ ಇದೆಯಲ್ಲ ಅದರ ಕೆಳಭಾಗದಲ್ಲಿದ್ದೀವಿ. ಸುರಂಗ ಮಾರ್ಗ ಹೇಗೆ ವರ್ಕ್ ಆಗ್ತಿದೆ ಅನ್ನೋದು ನಿಮಗೆ ಸುತ್ತಲೂ ಕೂಡ ನೋಡ್ತಾ ಇದ್ದರೆ ಭಾಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಶೇಕಡ 90ರಷ್ಟು ಸಿವಿಲ್ ವರ್ಕ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂಥೇಳಿ BMRCL ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಡೈರಿ ಸರ್ಕಲ್ಲಿಂದ ನಾಗವರವರೆಗೂ ಕಡೆ ಇರುವಂಥ 13.5 ಕಿಲೋಮೀಟರ್ನ ಈ BMRCLನ ಕಾಮಗಾರಿ ಏನಿದೆ ಆಲ್ಮೋಸ್ಟ್ ಎಲ್ಲದೂ ಕೂಡ ಇದೇ ರೀತಿಯಾಗಿ ಅಂಡರ್ ಕನ್ಸ್ಟ್ರಕ್ಷನ್, ಅಂದರೆ ನಿಮಗೆ ಕೆಳಭಾಗದಲ್ಲಿ ಮೆಟ್ರೋ ವೆಹಿಕಲ್, ಮೆಟ್ರೋ ರೈಲ್ಗಳು ಹೋಗೋ ರೀತಿಯಾದ ಅವಕಾಶವನ್ನು ಮಾಡಿಕೊಟ್ಟಿರೋದು. ಇನ್ನು ಭಾಳ ಪ್ರಮುಖವಾಗಿ ನಿಮಗೆ ಈ ಸುತ್ತಲೂ ಕೂಡ ನೋಡ್ತಾ ಹೋದರೆ TBP ಆ ಮೆಷಿನ್ ಏನಿದೆ ಅದು ಸುರಂಗ ಮಾರ್ಗವನ್ನು ಕೊರ್ಕೊಂಡು ಕೊರ್ಕೊಂಡು ಹೋಗಿದ್ದು. ಸೊ ಎರಡು ರೀತಿಯಾದಂಥ ಚಾಲೆಂಜ್ಗಳು ಬಂದಿದ್ದು. ಒಂದು, ಮೇಲ್ಭಾಗ ಮಣ್ಣಿಂದಿರುತ್ತೆ, ಕೆಳಭಾಗ ಕಲ್ಲಿನ ಭಾಗ ಇದೆ. ನಿಮಗೆ ಡೆಲ್ಲಿ ಮತ್ತು ಮೆಟ್ರೋಗೆ ಡೆಲ್ಲಿ ಅಥವಾ ಕೋಲ್ಕತ್ತಾ ಇರ್ಬೋದು ಅಥವಾ ಮುಂಬೈ ಇರ್ಬೋದು, ಅವುಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಇಂಟರ್ವೆನ್ಷನ್ ಅಂದರೆ ಆ ಮೆಷಿನ್ ಏನು ಹೋಗ್ತಾ ಇತ್ತು ಮಧ್ಯದಲ್ಲಿ ಸ್ಟಾಪ್ ಆಗ್ತಾ ಇತ್ತು, ಮತ್ತು BMRCL ಅಧಿಕಾರಿಗಳು ಹೋಗಿ ಪರಿಶೀಲನೆಯನ್ನು ಮಾಡಿ ಮತ್ತೆ ಮೂವ್ಮೆಂಟ್ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಯಾಕೆ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲ್ಲುಗಳು ಕಂಡು ಬರ್ತಾ ಇತ್ತು. ಸೊ ನೀವು ಲಿಮಿಟೆಡ್ ಎಕ್ಸ್ಪ್ಲೋಸಿವನ್ನು ಕೂಡ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಇಂಟರ್ವೆನ್ಷನ್ ಮಧ್ಯದಲ್ಲಿ ನೀವು ಹೋಗಿ ಅಧಿಕಾರಿಗಳು ಪರಿಶೀಲನೆ ಮಾಡೋದು ಇವೆಲ್ಲ ಕಾರ್ಯಗಳನ್ನು ಮಾಡಬೇಕಾಗಿತ್ತು. ಅಂದರೆ ಸಾಕಷ್ಟು ತೊಡಕುಗಳು ಹೆಚ್ಚಿದ್ವು ಅಂತೇಳಿ. ಇನ್ನು ಮೇಲ್ಭಾಗಕ್ಕೆ ಇವೇನು ನೋಡ್ತಾ ಇದ್ರಲ್ಲ, ಇದೆಲ್ಲದು ಕೂಡ ಸಿಮೆಂಟ್ ನಿಮಗೆ ಪ್ಲಾಸ್ಟಿಂಗ್, ಇದೆಲ್ಲದು ಕೂಡ ರೆಡಿಮೇಡ್. ಇಲ್ಲೇ ಏನು ಬಂದು ಕಾಮಗಾರಿಯನ್ನು ನಿಮಗೆ ಪ್ಲಾಸ್ಟಿಂಗ್ ಮಾಡುವಂಥ ಕಾರ್ಯ ಏನಿಲ್ಲ, ಆಲ್ರೆಡಿ ಆಗಿರುವಂಥದ್ದನ್ನೇ ತೊಗೊಂಬಂದು 4ರಿಂದ 5 ಅಡಿ ಉದ್ದ ಮತ್ತು 3ರಿಂದ 4 ಅಡಿ ಅಗಲ ಇರುವಂಥ ಇವೇನು ಸ್ಲ್ಯಾಬ್ಗಳೇನಿದ್ದಾವೆ ಇವೆಲ್ಲ ರೆಡಿಮೇಡ್ ಸ್ಲ್ಯಾಬ್ಗಳು ತಂದು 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 ಇನ್ಸ್ಟಾಲ್ ಮಾಡಿರೋದು. 2019ರಲ್ಲಿ ಈ ಕಾಮಗಾರಿಯ ಟೆಂಡರ್ ಪ್ರಕ್ರಿಯೆ ಶುರುವಾಗುತ್ತೆ. 2020ಕ್ಕೆ ಕಾಮಗಾರಿ ಚಾಲೂ ಆಗುತ್ತೆ. ಈಗ 2025, 5 ವರ್ಷಕ್ಕೆ ಬರೋಬ್ಬರಿ ಶೇಕಡ 90% ಕಾಮಗಾರಿ ಆಗಿದೆ. 12 ಮೆಟ್ರೋ ಸ್ಟೇಷನ್ ಬರುತ್ತವೆ, ಎಲ್ಲವೂ ಕೂಡ ನಿಮಗೆ ಕೆಳಭಾಗದಲ್ಲಿರುವಂಥ ಮೆಟ್ರೋ ಸ್ಟೇಷನ್ಗಳೇ, ಅಂದರೆ ಕೆಳಭಾಗದಲ್ಲೇ ಇರುತ್ತೆ. ನಿಮಗೆ ಡೈರಿ ಸರ್ಕಲಿಂದ ಹಿಡಿದು ನಿಮಗೆ ಮೆಜೆಸ್ಟಿಕ್ ಇಲ್ಲಿ ಬರುವಂಥ MG Road, MG ರೋಡಿಂದ ನಿಮಗೆ ಫ್ರೇಜರ್ ಟೌನ್, ಆ ಮುಂಭಾಗದಲ್ಲಿ ಬರುವಂಥ ಸ್ಟೇಷನ್ಗಳು ಯಾವ್ಯಾವ ಇದ್ದಾವೆ ಎಲ್ಲ ಸ್ಟೇಷನ್ಗಳು ಕೂಡ 12 ಸ್ಟೇಷನ್ಗಳು ಕೂಡ ಅಂಡರ್ಗ್ರೌಂಡಲ್ಲಿರುವಂಥ ಸ್ಟೇಷನ್ಗಳೇ. ಇದರ ಕಾಮಗಾರಿ ಬಹುತೇಕ ಆಗಿದೆ. ಮುಂದಿನ ವರ್ಷಕ್ಕೆ ಏರ್ಪೋರ್ಟ್ ರೋಡ್ ಏನಿದೆ ಇದಕ್ಕೆ ಕನೆಕ್ಟ್ ಆಗುವಂಥ ಈ ಕಾಮಗಾರಿ ಏನಿದೆ ಆಲ್ಮೋಸ್ಟ್ ಆಗ್ತಾ ಇರೋದು. 9 TBM ಮೆಷಿನ್ಗಳನ್ನು ಬಳಕೆ ಮಾಡಿದ್ದಾರೆ. ಅಂದರೆ ನಿಮ್ಮ ಮಧ್ಯದಲ್ಲಿ ಸುರಂಗನ ಕೊರಿಬೇಕಲ್ಲ, ಸೊ ಇದಕ್ಕೆ 9 ಮಿಷನ್ಗಳನ್ನು ಇದು ಮಾಡಿರೋದು. ಟ್ರ್ಯಾಕ್ ಮತ್ತು ಟನಲ್ ವೆಂಟಿಲೇಟರ್ ಸಿಸ್ಟಮ್ ಕೆಲಸ ಮಾತ್ರ ಬಾಕಿ ಇದೆ. ಇನ್ನು ಇಲ್ಲಿರುವಂಥ MG ರೋಡ್ನ ಮೆಟ್ರೋ ಸ್ಟೇಷನ್ಗೆ 4 ಎಂಟ್ರಿಗಳನ್ನು ಬಿಟ್ಟಿದ್ದಾರೆ. ಯೂಶಲಿ ಒಂದು ಸ್ಟೇಷನ್ಗೆ 2 ಎಂಟ್ರಿ ಇರುತ್ತೆ, ಒಂದು ಎಂಟ್ರಿ ಒಂದು ಎಕ್ಸಿಟ್, ಅಥವಾ ಒಂದು ಎಂಟ್ರಿ ಮತ್ತು ಒಂದು ಎಕ್ಸಿಟ್, ಎರಡೂ ಕೂಡ ಆಗಿರುತ್ತೆ. ಆದರೆ ಇಲ್ಲಿರುವಂಥ MG ರೋಡ್ಗೆ 4 ಎಂಟ್ರಿ ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಸೊ ಈ ರೀತಿಯಾಗಿ ಸುರಂಗದ ಒಳಗಡೆ ಕಾಮಗಾರಿ ಮಾಡೋದು ಅಷ್ಟು ಸುಲಭ ಅಲ್ಲ. ನಿಮಗೆ ಬೇರೆ ಸಿಟಿಗಳಿಗೆ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ಸವಾಲಿನ ಕೆಲಸ ಆಗಿತ್ತು. ಆ ಕೆಲಸವನ್ನು ನಾವು ಮ್ಯಾಕ್ಸಿಮಮ್ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ಆರ್ಥಿಕವಾಗಿ ವೆಚ್ಚನೂ ಕೂಡ ಹೆಚ್ಚಾಗತ್ತೆ ಅಂತಲೂ ಹೇಳಿದರು. ಈಗಾಗಲೇ ಮೆಟ್ರೋ ದರ ಏನಿದೆ, ದರದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ರೀತಿಯಾಗಿ ಸುರಂಗ ಮಾರ್ಗದಲ್ಲೂ ಕೂಡ ನಾವೇನಾದರೂ ಕೆಲಸ ಮಾಡಬೇಕು ಅನ್ನೋದಾದರೆ ಆರ್ಥಿಕ ವೆಚ್ಚನೂ ಕೂಡ ಹೆಚ್ಚಾಗತ್ತೆ. ಅವುಗಳನ್ನು ಸರಿದೂಗಿಸ್ಲಿಕ್ಕೆ ನಾವು ಮೆಟ್ರೋ ದರವನ್ನು ಹೆಚ್ಚಳ ಮಾಡಿದ್ದೇವೆ ಅನ್ನುವಂಥ ಸಬೂಬನ್ನು ಏನೋ ಹೇಳ್ತಾ ಇದ್ದಾರೆ. ಬಟ್ ವಾಸ್ತವವಾಗಿ ನೋಡ್ತಾ ಹೋದರೆ News18 Kannada ಒಳಭಾಗದಲ್ಲಿ ಅಂದರೆ ಸುರಂಗ ಮಾರ್ಗದಲ್ಲಿ ಹೇಗೆ ಪ್ರಕ್ರಿಯೆ ಆಗ್ತಾ ಇದೆ ಅದನ್ನು ನಿಮಗೆ ತೋರಿಸ್ಕೊಡುವಂಥ ಕಾರ್ಯವನ್ನು ಮಾಡ್ತಿದ್ದೀವಿ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, News 18.